ರುಕ್ಮಿಣಿ ಬಾಲಿಕಾ ನಿಲಯದಲ್ಲಿ ಸೂರ್ಯಹೋಮ. ದಾಂಡೇಲಿ ನಗರದ ಕುಳ್ಗಿ ರಸ್ತೆಯಲ್ಲಿ ಬರುವ ವನವಾಸಿ ರುಕ್ಮಿಣಿ ಬಾಲಿಕಾ ನಿಲಯದಲ್ಲಿ ಭಾನುವಾರ ಮುಂಜಾನೆ ಆಧ್ಯಾತ್ಮಿಕ ಚಿಂತಕ ಹಾಗೂ ನಿಲಯದ ಅಧ್ಯಕ್ಷ ರವಿ ಲಕ್ಷ್ಮೇಶ್ವರ್ ಅವರ ನೇತೃತ್ವದಲ್ಲಿ ಸಾಮೂಹಿಕ ಸೂರ್ಯ ನಮಸ್ಕಾರ ಮತ್ತು ಸೂರ್ಯ ಹೋಮದ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಪ್ರಾರಂಭದಲ್ಲಿ ಮುಂಜಾನೆ 7 ಗಂಟೆಗೆ ಸಾಮೂಹಿಕ ಸೂರ್ಯ ನಮಸ್ಕಾರಗಳು ಹಾಗೂ ಹೋಮ ಪ್ರಾರಂಭವಾಗಿ 8:30ಕ್ಕೆ ಪೂರ್ಣಾಹುತಿಯೊಂದಿಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. 128 ಸೂರ್ಯಪಾಲಕರು 108 ಸೂರ್ಯ ನಮಸ್ಕಾರಗಳನ್ನು ಸಲ್ಲಿಸಿದರು. ಉದ್ಯಮಿಗಳಾದ ನರೇಂದ್ರ ಚವ್ಹಾಣ್ ದಂಪತಿಗಳು ಯಜ್ಞದ ಯಜಮಾನತ್ವ ವಹಿಸಿದ್ದರು. ಕವಿತಾ ಪೂಜಾರ್ ಮತ್ತು ರೇವತಿ ಪರಾಂಜಪೆ ಅವರು ಸೂರ್ಯ ನಮಸ್ಕಾರದ ನೇತೃತ್ವ ವಹಿಸಿದ್ದರು. ಈ ಸಂದರ್ಭದಲ್ಲಿ ನಿಲಯದ ಅಧ್ಯಕ್ಷ ಹಾಗೂ ಕಾರ್ಯಕ್ರಮದ ಸಂಯೋಜಕ ರವಿ ಲಕ್ಷ್ಮೇಶ್ವರ್ ಅವರು ಮಾತನಾಡುತ್ತಾ, ಕೊರೋನಾ ಮಹಾಮಾರಿಯಿಂದ ನಮ್ಮನ್ನು ಸೂರ್ಯನಾರಾಯಣ ರಕ್ಷಿಸಿದ್ದಾನೆ. ಆರೋಗ್ಯಂ ಭಾಸ್ಕರಾಧಿಚೇತ, ಆರೋಗ್ಯಕ್ಕೆ ಸೂರ್ಯದೇವನೇ ಅಧಿಪತಿ ಆಗಿರುವುದರಿಂದ ಸ್ವಾಮಿ ರಾಮದೇವ್ ಬಾಬಾರವರು ಸಂಕಲ್ಪಿಸಿದಂತೆ 75 ಕೋಟಿ ಸೂರ್ಯನ ನಮಸ್ಕಾರಗಳನ್ನು ಮಾಡಿ ಸೂರ್ಯನ ಆಶೀರ್ವಾದ ಪಡೆಯುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತೆಂದು ಹೇಳಿದರು. ಕೃಷ್ಣ ಲಕ್ಷ್ಮೇಶ್ವರ್, ಅನಂತ್ ಪುರಾಣಿಕ್, ವಿಪಿ ಜೋಶಿ, ಪುಂಡ್ಲಿಕ್ ಕುಲಕರ್ಣಿ, ಬಾಬು ಚಟ್ಟರ್ಕೆ ಇವರು ಆಚಾರ್ಯತ್ವ ವಹಿಸಿದ್ದರು. ಕಾರ್ಯಕ್ರಮದ ನಂತರ ಬಾಲಿಕಾ ನಿಲಯದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಕೊಠಡಿಯ ಉದ್ಘಾಟನೆಯನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಖ್ಯಾತ ವೈದ್ಯ ಡಾಕ್ಟರ್ ಮೋಹನ್ ಪಾಟೀಲ್ ಮತ್ತು ಇನ್ನಿತರ ಗಣ್ಯರು ನೆರವೇರಿಸಿದರು. ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ನಗರದ ಉದ್ಯಮಿ ಉದಯ್ ಶೆಟ್ಟಿ, ಸಾಹಿತಿ ಮಾಸ್ಕಿರಿ ನಾಯಕ್, ನಗರಸಭಾ ಸದಸ್ಯರಾದ ರೋಷನ್ಜಿತ್, ವಿಜಯ್ ಕೋಲೇಕರ್ ಹಾಗೂ ಕೀರ್ತಿ ಅರುಣಾದ್ರಿ ರಾವ್, ದಯಾನಂದ್ ಮರಾಠಿ, ಸ್ವಪ್ನಾ ಶೆಟ್ಟಿ, ಜ್ಯೋತಿ ನಂದಿಕೋಲ, ಸಾಮಾಜಿಕ ಕಾರ್ಯಕರ್ತೆ ಶಾರದಾ ಪರಶುರಾಮ್, ಲತಾ ಶೆಟ್ಟಿ ಜೊತೆಗೆ ನಿಲಯದ ಸಿಬ್ಬಂದಿಗಳಾದ ಕೌಸಲ್ಯ ರವೀಂದ್ರ, ಗೀತಾ ಜೋಶಿ, ಗೀತಾ ಧಾರವಾಡ್ಕರ್, ವರದಾ ಜೋಶಿ, ವಾಸುದೇವ್ ಜೋಶಿ ಮತ್ತು ನಿಲಯದ 30ಕ್ಕೂ ಹೆಚ್ಚು ಮಕ್ಕಳು ಉಪಸ್ಥಿತರಿದ್ದರು.
ಎಲ್ಲರೂ ಕೂಡ ಇದರಲ್ಲಿ ತಮ್ಮ ತಮ್ಮದೇ ಆದಂತಹ ಒಂದು ಪಾತ್ರವನ್ನು ಸಲ್ಲಿಸಿರ್ತಾರೆ. ಇದೊಂದು ಸಂಸ್ಥೆ ಏನಿದೆ, ಇದು ಸಾರ್ವಜನಿಕ ಸಂಸ್ಥೆ. ಸರ್ಕಾರದಿಂದ ಯಾವುದೇ ಅನುದಾನ ವಗೇರೆ ನಮಗೆ ಸಿಗುವುದಿಲ್ಲ. ಕೇವಲ ದಾನಿಗಳಿಂದ ಬರ್ತಕ್ಕಂತಹ ದಾನದಿಂದ, ದೇಣಿಗೆಯಿಂದಲೇ ಇಡೀ ಸಂಸ್ಥೆಯ ನಮ್ಮ ಹಾಸ್ಟೆಲಿನ ಎಲ್ಲ ಮಕ್ಕಳ ಯೋಗಕ್ಷೇಮ ಮತ್ತು ಅವರ ಶಾಲಾ ಕಾಲೇಜುಗಳ ಫೀ ಇತ್ಯಾದಿ ಎಲ್ಲ ಖರ್ಚನ್ನು ಕೂಡ ದಾನಿಗಳಿಂದಲೇ ನಾವು ಪಡೀತಾ ಇದ್ದೇವೆ.